SMEsಗೆ ಲಾಜಿಸ್ಟಿಕ್ ಅಂದ್ರೆ ಜಸ್ಟ್ ಗೂಡ್ಸ್ ನ ಮೂವ್ ಮಾಡೋದು ಮಾತ್ರ ಅಲ್ಲ, ಟೈಟ್ ಮಾರ್ಜಿನ್ ಅಲ್ಲಿ ಸರ್ವೈವ್ ಮಾಡಬೇಕು, ಸ್ಟಾಕ್ ರೈಟ್ ಲೆವೆಲ್ ಅಲ್ಲಿ ಮೇಂಟೈನ್ ಮಾಡಬೇಕು, ಸೇಲ್ಸ್ ಎಫೆಕ್ಟ್ ಆಗದೆ ಇರಬೇಕು, ಇನ್ವೆಂಟ್ರಿ ಜಾಸ್ತಿ ಆಗದೆ ಇರಬೇಕು, ಮತ್ತೆ ಡೈಲಿ ಅಪ್ಸ್ ಅಂಡ್ ಡೌನ್ಸ್ ನ ಮ್ಯಾನೇಜ್ ಮಾಡಬೇಕು. ನೀವು ಮ್ಯಾನುಫ್ಯಾಕ್ಚರ್ ಆಗಿ ಗೂಡ್ಸ್ ನ ಫ್ಯಾಕ್ಟರಿಯಿಂದ ವೇರ್ ಹೌಸ್ಗೆ ಕಳಿಸೋದು ಅಥವಾ ಡಿಸ್ಟ್ರಿಬ್ಯೂಟರ್ ಆಗಿ ಮಲ್ಟಿಪಲ್ ರಿಟೇಲರ್ಗೆ ಸಪ್ಲೈ ಮಾಡೋದು, ಅಲ್ಲಿ ಕರೆಕ್ಟ್ ಟ್ರಾನ್ಸ್ಪೋರ್ಟೇಷನ್ ಮಾಡೆಲ್ ನ ಚೂಸ್ ಮಾಡೋದು, ರೈಟ್ ಮೈಲ್ ಸ್ಟ್ರಾಟಜಿನ ಯೂಸ್ ಮಾಡೋದು ಮತ್ತೆ ಟೈಮಿಗೆ ಶಿಪ್ ಮಾಡೋದು, ಇದೆಲ್ಲ ನಿಮ್ಮ ಪ್ರಾಫಿಟ್ ಅಂಡ್ ಲಾಸ್ ನ ಡಿಸೈಡ್ ಮಾಡುತ್ತೆ. ಈ ಗೈಡ್ ನಲ್ಲಿ ನಾವು ಎಲ್ಲಾ ವಿಷಯಗಳನ್ನ ಬ್ರೇಕ್ ಡೌನ್ ಮಾಡಿದ್ದೀವಿ. ಸಪ್ಲೈ ಚೈನ್ ಅಲ್ಲಿ ಗೂಡ್ಸ್ ಹೇಗೆ ಫ್ಲೋ ಆಗುತ್ತೆ, ಇಂಡಿಯಾದ ಟಾಪ್ ಕಂಪನೀಸ್ ಮತ್ತು ಸ್ಮಾರ್ಟ್ SME logistic model ಹೇಗೆ ಮ್ಯಾನೇಜ್ ಮಾಡ್ತಿದ್ದಾರೆ, ಅದು ಕೂಡ ಒಂದು ಟ್ರಕ್ ಓನ್ ಮಾಡದೆ. ಅದಕ್ ಮೊದಲು ನಾವು ಫಸ್ಟ್ ಮೈಲ್, ಮಿಡಲ್ ಮೈಲ್ ಮತ್ತು ಲಾಸ್ಟ್ ಮೈಲ್ ಬಗ್ಗೆ ಅರ್ಥ ಮಾಡ್ಕೋಬೇಕು. ಫಸ್ಟ್ ಮೈಲ್ ಫ್ಯಾಕ್ಟರಿಯಿಂದ ವೇರ್ಹೌಸ್ ವರೆಗೆ. ಈ ಸ್ಟೇಜ್ ಅಲ್ಲಿ ಗೂಡ್ಸ್ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಫ್ಯಾಕ್ಟರಿ ಲೊಕೇಶನ್ ಇಂದ ವೇರ್ಹೌಸ್ ವರೆಗೆ ಪಿಕ್ ಮಾಡಲಾಗುತ್ತೆ. ಇದರಲ್ಲಿ mostly bulk shipment, FTL, full truck load use ಮಾಡ್ತಾರೆ. ಮಿಡಲ್ ಮೈಲ್ ವೇರ್ಹೌಸ್ ಇಂದ ಕೆರಿಯರ್ ಹಬ್ ಅಥವಾ ಡಿಸ್ಟ್ರಿಬ್ಯೂಷನ್ ಸೆಂಟರ್ ವರೆಗೆ. ಈ ಸ್ಟೇಜ್ ಅಲ್ಲಿ ಗೂಡ್ಸ್ ಸೆಂಟ್ರಲ್ ವೇರ್ಹೌಸ್ ಇಂದ ಇನ್ನೊಂದು ವೇರ್ಹೌಸ್ ಅಥವಾ ಝೋನಲ್ ಹಬ್ ಗೆ ಮೂವ್ ಮಾಡಲಾಗುತ್ತೆ. ಇದರಲ್ಲೂ ಕೂಡ ಬಲ್ಕ್ ಶಿಪ್ಮೆಂಟ್, FTL use ಮಾಡ್ತಾರೆ. ಲಾಂಗ್ ಹಾಲ್ಸ್, ಕಾಸ್ಟ್ ಮತ್ತೆ ಟ್ರಾನ್ಸಿಷನ್ ಟೈಮ್ ನ ಆಪ್ಟಿಮೈಸ್ ಮಾಡೋದು ಈ ಸ್ಟೇಜ್ ಅಲ್ಲಿ ತುಂಬಾ ಕ್ರಿಟಿಕಲ್. ಲಾಸ್ಟ್ ಮೈಲ್ ಕೆರಿಯರ್ ಇಂದ ರಿಟೇಲರ್ ಅಥವಾ ಎಂಡ್ ಕನ್ಸ್ಯೂಮರ್ ವರೆಗೆ. ಹಬ್ ಇಂದ ಗೂಡ್ಸ್ ರಿಟೇಲರ್ ಔಟ್ಲೆಟ್ಸ್ ಗೆ ಇಲ್ಲ ಡೈರೆಕ್ಟ್ ಕಸ್ಟಮರ್ ಗೆ ಡೆಲಿವರಿ ಆಗುತ್ತೆ. ಲಾಸ್ಟ್ ಮೈಲ್ ತುಂಬಾ ಕಾಸ್ಟ್ಲಿ ಮತ್ತೆ ಟೈಮ್ ಸೆನ್ಸಿಟಿವ್ ಆಗುತ್ತೆ, ಎಸ್ಪೆಷಲಿ ಇ ಕಾಮರ್ಸ್ ಮತ್ತೆ FMCG ಅಲ್ಲಿ. ಈ ಸ್ಟೇಜ್ ಅಲ್ಲಿ ಪಾರ್ಟ್ ಲೋಡ್ ಶಿಪ್ಮೆಂಟ್ಸ್ ಅಥವಾ ಸ್ಮಾಲ್ ವೆಹಿಕಲ್ ತರ ಟಾಟಾ ಏಸಿನ ಯೂಸ್ ಮಾಡ್ತಾರೆ, ಯಾಕಂದ್ರೆ ಅರ್ಬನ್ ಏರಿಯಾಸ್ ಅಲ್ಲಿ ಟೈಟ್ ಡೆಲಿವರಿ ವಿಂಡೋಸ್ ಮ್ಯಾನೇಜ್ ಆಗೋಕೆ. Last mile efficiency direct customer satisfaction ಮತ್ತೆ ಬ್ರ್ಯಾಂಡ್ ಲಾಯಲಿಟಿನ ಎಫೆಕ್ಟ್ ಮಾಡುತ್ತೆ. Understanding logistic model: fully outsourced, 3PL, own fleet. Fully outsourced logistic. ಈ ಮಾಡೆಲ್ ಅಲ್ಲಿ ಕಂಪನಿ ತನ್ನ ಪೂರ್ತಿ supply chain, first mile, middle mile, last mile, external door to door logistic ಪ್ರೊವೈಡರ್ಗೆ outsource ಮಾಡುತ್ತೆ. ಈ model mostly early stage D2C companies use ಮಾಡ್ತಾರೆ. ಅಮೆಜಾನ್ ಇ ಕಾಮ್ ಎಕ್ಸ್ಪ್ರೆಸ್ ಡೆಲಿವರಿ ಹೇಗೆ ಲಾರ್ಜ್ ಥರ್ಡ್ ಪಾರ್ಟಿ ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಮಾಡ್ತಾರೆ. ಉದಾಹರಣೆಗೆ ಮೀಶೋ 2024 ವರೆಗೆ ತನ್ನ ಪೂರ್ತಿ ಲಾಜಿಸ್ಟಿಕ್ ಡೆಲಿವರಿನ ಇ ಕಾಮ್ ಎಕ್ಸ್ಪ್ರೆಸ್ ತರ ಪ್ರೊವೈಡರ್ಗೆ ಔಟ್ಸೋರ್ಸ್ ಮಾಡಿತ್ತು. ಇದರಿಂದ ಮೀಶೋಗೆ ಮಿನಿಮಲ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಫಾಸ್ಟ್ ಸ್ಕೇಲ್ ಮಾಡೋಕೆ ಚಾನ್ಸ್ ಸಿಕ್ತು. ಆದ್ರೆ 2025 ಇಂದ ಮೀಶೋ ತನ್ನ ಓನ್ ಲಾಜಿಸ್ಟಿಕ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿತ್ತು. ಇದರಿಂದ ಇ ಕಾಮ್ ಎಕ್ಸ್ಪ್ರೆಸ್ ಶಿಪ್ಮೆಂಟ್ ವಾಲ್ಯೂಮ್ ತುಂಬಾ ಕಡಿಮೆ ಆಯ್ತು, ಯಾಕಂದ್ರೆ ಮೀಶೋ ಅವರ ಮೇಜರ್ ಕಾಂಟ್ರಿಬ್ಯೂಟರ್ ಆಗಿದ್ರು. ಈ ಶಿಫ್ಟ್ ಇ ಕಾಮ್ ಎಕ್ಸ್ಪ್ರೆಸ್ ರೆವೆನ್ಯೂಗೆ ಒಂದು ದೊಡ್ಡ ಲಾಸ್ ಕೊಟ್ಟಿದೆ. ಈ 3PLಗೆ ಒಂದು ವಾರ್ನಿಂಗ್ ಇದೆ: ಲಿಮಿಟೆಡ್ ಲಾರ್ಜ್ ಕ್ಲೈಂಟ್ಸ್ ಮೇಲೆ ಡಿಪೆಂಡ್ ಮಾಡೋದು ರಿಸ್ಕಿ. ಲಾಭ: ಲೋ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ವೆಹಿಕಲ್ಸ್ ಮತ್ತು ವೇರ್ಹೌಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇಲ್ಲ. Fast scale up across regions, flexibility, demand change ಆಗಿದ್ರೆ ಪ್ರೊವೈಡರ್ ಸ್ವಿಚ್ ಮಾಡೋದು ಪಾಸಿಬಲ್ ಆಗುತ್ತೆ. ನಷ್ಟ: ಡೆಲಿವರಿ ಕ್ವಾಲಿಟಿ, ಟೈಮ್ ಲೈನ್ಸ್ ಮತ್ತು ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಮೇಲೆ ಲಿಮಿಟೆಡ್ ಕಂಟ್ರೋಲ್ ಇರುತ್ತೆ. ವೆಂಡರ್ಸ್ ಕೆಪಾಸಿಟಿ ಮೇಲೆ ಹೈ ಡಿಪೆಂಡೆನ್ಸಿ ಇರುತ್ತೆ. ಪೀಕ್ ಸೀಸನ್, ಸ್ಟ್ರೈಕ್ ಅಥವಾ ಡಿಸ್ರಪ್ಷನ್ ಅಲ್ಲಿ ವೆಂಡರ್ಸ್ ನೆಟ್ವರ್ಕ್ ಸ್ಟ್ರೆಚ್ ಆಗೋದು ರಿಸ್ಕ್ ಆಗುತ್ತೆ. ಅಸೆಟ್ ಲೈಟ್ ಮಾಡೆಲ್. ಈ ಮಾಡೆಲ್ ಅಲ್ಲಿ ಶಿಪ್ಪರ್ಸ್ ತನ್ನ ಬಿಸ್ನೆಸ್ಗೆ ಯೂಸ್ ಆಗುವ ಟ್ರಕ್ಸ್ ಮತ್ತೆ ವೇರ್ ಹೌಸ್ ಓನ್ ಮಾಡಲ್ಲ. ಅವರೇ 3PL providers ಜೊತೆ 6 ತಿಂಗಳಿಂದ 2 ವರ್ಷಗಳವರೆಗೆ ಕಾಂಟ್ರಾಕ್ಟ್ ಮಾಡಿ ಸಪ್ಲೈ ಚೈನ್ ಮ್ಯಾನೇಜ್ ಮಾಡ್ತಾರೆ. ಈ 3PL companies vehicles, warehouse ಮತ್ತೆ ಫ್ರಂಟ್ ಲೈನ್ ಆಪರೇಷನ್ಸ್ ಎಲ್ಲ ಹ್ಯಾಂಡಲ್ ಮಾಡ್ತಾರೆ. ಶಿಪ್ಪರ್ಸ್ ಕೇವಲ ಇನ್ವೆಂಟ್ರಿ ಪ್ಲಾನಿಂಗ್, ಸ್ಟಾಕ್ ಮ್ಯಾನೇಜ್ಮೆಂಟ್ ಮತ್ತೆ ಡೆಲಿವರಿ ಸ್ಕೆಡ್ಯೂಲಿಂಗ್ ಮೇಲೆ ಕಂಟ್ರೋಲ್ ಇಟ್ಕೊಳ್ತಾರೆ. ಈ ಅಪ್ರೋಚ್ ಈಗ ಇಂಡಿಯಾದಲ್ಲಿ ಡಾಮಿನೆಂಟ್ ಲಾಜಿಸ್ಟಿಕ್ ಮಾಡೆಲ್ ಆಗೋಗಿದೆ. 90% ಮ್ಯಾನುಫ್ಯಾಕ್ಚರರ್ಸ್, FMCG ಮತ್ತು ಆಟೋಮೊಬೈಲ್ ಕಂಪನೀಸ್ 3PL contract ಮೇಲೆ ಆಪರೇಟ್ ಮಾಡ್ತಿದ್ದಾರೆ. ಈ ಮಾಡೆಲ್ ನ ಮೇನ್ ಫೋಕಸ್ ಇದೆ ಆಪರೇಷನ್ ಅಲ್ಲಿ ಎಕ್ಸ್ಪರ್ಟೈಸ್ ತರೋದು, ವೈಡ್ ಏರಿಯಾ ಕವರೇಜ್ ಕೊಡೋದು ಮತ್ತೆ ಕಾಸ್ಟ್ ಸೇವಿಂಗ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು. ಲಾಭ: ಅಸೆಟ್ಸ್ ಓನ್ ಮಾಡದೆ ಈಸಿ ಸ್ಕೇಲ್ ಅಪ್ ಅಥವಾ ಡೌನ್ ಮಾಡೋದು ಸಾಧ್ಯ ಆಗುತ್ತೆ. ಕಾಂಟ್ರಾಕ್ಟ್ಸ್ ಮೇಲೆ ಪರ್ಫಾರ್ಮೆನ್ಸ್ ಮ್ಯಾಟ್ರಿಕ್ಸ್ ಇರೋದ್ರಿಂದ ಸರ್ವಿಸ್ ರಿಲಯಬಿಲಿಟಿ ಬೆಟರ್ ಆಗುತ್ತೆ ಮತ್ತು 3PL ಗೆ ಹತ್ರ ಡಾಮಿನೆಂಟ್ ಎಕ್ಸ್ಪರ್ಟೈಸ್ ಮತ್ತು ಒಂದು ದೊಡ್ಡ ಎಕ್ಸ್ಟೆಂಡೆಡ್ ನೆಟ್ವರ್ಕ್ ಇಟ್ಟಿದ್ದಾರೆ. ನಷ್ಟ: ರೋಡ್ ಟ್ರಾನ್ಸ್ಪೋರ್ಟ್ ಮೇಲೆ ಯಾವುದೇ ತರ ನಂಬಿಕೆ ಇಲ್ಲ. ರೋಡ್ ಕಂಡೀಷನ್, ಟ್ರಾಫಿಕ್ ಜಾಮ್ಸ್ ಮತ್ತು ರೂಲ್ಸ್ ನಲ್ಲಿ ಚೇಂಜ್ ಅಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಕಾಂಟ್ರಾಕ್ಟ್ಸ್ ನಲ್ಲಿ ಮಿನಿಮಮ್ ವಾಲ್ಯೂಮ್ ಕಮಿಟ್ಮೆಂಟ್ ಇದ್ರೆ ಇದರಿಂದ ಫ್ಲೆಕ್ಸಿಬಿಲಿಟಿ ಕಮ್ಮಿ ಆಗುತ್ತೆ ಮತ್ತು ಎಕ್ಸಿಕ್ಯೂಷನ್ ಕ್ವಾಲಿಟಿಗೆ 3PL ಮೇಲೆ ಡಿಪೆಂಡ್ ಆಗಬೇಕು. ಓನ್ ಫ್ಲೀಟ್ ಕಂಪನೀಸ್ ತನ್ನ ಟ್ರಕ್, ಟ್ರೈಲರ್, ಟ್ಯಾಂಕರ್ಸ್ ಓನ್ ಮಾಡ್ತಾರೆ ಅಥವಾ ಲೀಸ್ ಮೇಲೆ ತಗೊಳ್ತಾರೆ. ಅವ್ರಿಗೆ ಇಂಟರ್ನಲ್ ಲಾಜಿಸ್ಟಿಕ್ ಡಿಪಾರ್ಟ್ಮೆಂಟ್ ಇದೆ. ಡ್ರೈವರ್ಸ್ಗೆ ಸ್ಯಾಲರಿ ಕೊಡ್ತಾರೆ, ಮೇಂಟೆನೆನ್ಸ್ ಖರ್ಚು ಹ್ಯಾಂಡಲ್ ಮಾಡ್ತಾರೆ ಮತ್ತೆ ಪೂರ್ತಿ logistic team in house manage ಆಗುತ್ತೆ. ಈ ಮಾಡೆಲ್ ಅಲ್ಲಿ ಕಂಪನಿಗೆ ಬಿಸ್ನೆಸ್ ಮೇಲೆ ಮ್ಯಾಕ್ಸಿಮಮ್ ಕಂಟ್ರೋಲ್ ಇದೆ. ಸ್ಕೆಡ್ಯೂಲ್, ಕ್ವಾಲಿಟಿ ಮತ್ತೆ ಸೇಫ್ಟಿ ಎಲ್ಲ ಅವ್ರ ಹತ್ರ ಇದೆ. ಖಾಸಾಗಿ ಹಜಾರ್ಡಸ್ ಮತ್ತೆ ಸೆನ್ಸಿಟಿವ್ ಎಲ್ಲ ಲಾರ್ಜ್ ವಾಲ್ಯೂಮ್ ಗೂಡ್ಸ್ ಸೆಂಡ್ ಮಾಡೋಕೆ ಈ ಮಾಡೆಲ್ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಡಿಲೇಸ್ ಅಥವಾ ಮಿಸ್ ಹ್ಯಾಂಡಲಿಂಗ್ ತುಂಬಾ ಕಾಸ್ಟ್ಲಿ ಆಗುತ್ತೆ. ಆಯಿಲ್ ಅಂಡ್ ಗ್ಯಾಸ್ ಕಂಪನಿ ಈ ಮಾಡೆಲ್ ನ ಜಾಸ್ತಿ ಯೂಸ್ ಮಾಡ್ತಾರೆ. BPCL, HPCL, IOCL ತನ್ನ ಓನ್ ಟ್ರಕ್ಸ್ ಜೊತೆ ಆಪರೇಟ್ ಮಾಡ್ತಾರೆ. ಈ ಕಂಪನೀಸ್ ರೋಡ್ ಟ್ಯಾಂಕರ್ಸ್ ಮತ್ತೆ ಮರೈನ್ ಗುಡ್ ಕೆರಿಯರ್ ಕೂಡ ತಾನೇ ಓನ್ ಆಗಿ ಆಪರೇಟ್ ಮಾಡ್ತಾರೆ. FMCG Patanjali ತನ್ನ ಓನ್ ಟ್ರಕ್ಸ್ ಜೊತೆ ಆಪರೇಟ್ ಮಾಡ್ತಾರೆ. ಪರಿವಾಹನ್ ಅಂತ ತನ್ನ ಡೆಡಿಕೇಟೆಡ್ ಲಾಜಿಸ್ಟಿಕ್ ಸಿಸ್ಟಮ್ ಇದೆ. ಅದರಲ್ಲಿ ಡಿಫರೆಂಟ್ ಟೈಪ್ಸ್ ಆಫ್ ಟ್ರಕ್ಸ್ ಮತ್ತೆ ಸ್ಮಾಲ್ ಟ್ರಾನ್ಸ್ಪೋರ್ಟೇಷನ್ ವೆಹಿಕಲ್ ಕೂಡ ಇದೆ. ಇನ್ ಹೌಸ್ ಫ್ಲೀಟ್ ಜೊತೆ ಪತಾಂಜಲಿ ತನ್ನ ಡಿಸ್ಟ್ರಿಬ್ಯೂಷನ್ ಮ್ಯಾನೇಜ್ ಮಾಡ್ತಾರೆ. ಯಾಕಂದ್ರೆ ಅವರ ಹರ್ಬಲ್ ಮತ್ತೆ FMCG products quality preserve ಆಗುತ್ತೆ. ಜೊತೆಗೆ rural and urban market cover ಮಾಡೋಕೆ ಅವರು ತನ್ನ ಫ್ಲೀಟ್ ಕಂಟ್ರೋಲ್ ತಾನೇ ಮೇಂಟೈನ್ ಮಾಡ್ತಾರೆ. ಈ ಅಸೆಟ್ ಕಂಟ್ರೋಲ್ ಪತಾಂಜಲಿಗೆ ಸ್ಟಾಕ್ ಮೂವ್ಮೆಂಟ್ ಮೇಲೆ ವಿಸಿಬಿಲಿಟಿ ಮೇಂಟೈನ್ ಮಾಡೋಕೆ, ಲಾಸ್ಟ್ ಮೈಲ್ ಚಾಲೆಂಜಸ್ ನ ಎಫೆಕ್ಟಿವ್ಲಿ ಹ್ಯಾಂಡಲ್ ಮಾಡೋಕೆ, ಡಿಫರೆಂಟ್ ಜಿಯೋಗ್ರಫೀಸ್ ಮೇಲೆ ಸರ್ವಿಸ್ ಕೊಡೋಕೆ ಮತ್ತೆ ಫ್ಲೆಕ್ಸಿಬಿಲಿಟಿ ಮೇಂಟೈನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಅವರು ಫುಲ್ ಆಗಿ ಡಿಪೆಂಡೆಂಟ್ ಆಗಿರಲ್ಲ ಥರ್ಡ್ ಪಾರ್ಟಿ ಮೇಲೆ. ಲಾಭ: complete control over delivery time, safety ಮತ್ತು ಕ್ವಾಲಿಟಿ. ಇದು ಸೆನ್ಸಿಟಿವ್, ಹಜಾರ್ಡಸ್ ಅಥವಾ ಹೈ ವಾಲ್ಯೂ ಕಾರ್ಗೋಗೆ ತುಂಬಾ ಕ್ರಿಟಿಕಲ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಡಿಲೇ ಅಥವಾ ಮಿಸ್ ಹ್ಯಾಂಡಲಿಂಗ್ ಕಾಸ್ಟ್ ಮಾತ್ರ ಅಲ್ಲ, ಡೇಂಜರಸ್ ಕೂಡ ಆಗಬಹುದು. ಲಾಂಗ್ ಟರ್ಮ್ ಕಾಸ್ಟ್ ಎಫಿಷಿಯನ್ಸಿ: ಯಾರಿಗೆ ಕನ್ಸಿಸ್ಟೆಂಟ್ ಹೈ ವಾಲ್ಯೂ ಟ್ರಾನ್ಸ್ಪೋರ್ಟ್ ಬೇಕಾಗುತ್ತೋ ಅವರಿಗೆ ಅಸೆಟ್ಸ್ ಓನ್ ಮಾಡೋದು, ಎಕ್ಸ್ಟರ್ನಲ್ ಕಾಸ್ಟ್ ಫ್ಲಕ್ಚುಯೇಷನ್ಸ್ ಮತ್ತೆ ವೆಂಡರ್ ಪ್ರೈಸಿಂಗ್ ಮೇಲೆ ಡಿಪೆಂಡೆನ್ಸಿನ ಕಮ್ಮಿ ಮಾಡೋದು. Tailored logistic solution: fleet size ಮತ್ತು ವೆಹಿಕಲ್ ಟೈಪ್ ನ ಬಿಸ್ನೆಸ್ ನ ಯೂನಿಕ್ ನೀಡ್ಸ್ ನ ರೂಟ್ಸ್ ಮತ್ತು ಗೂಡ್ಸ್ ಹ್ಯಾಂಡಲಿಂಗ್ ರಿಕ್ವೈರ್ಮೆಂಟ್ಸ್ ನ ಮೇಲೆ ಕಸ್ಟಮೈಸ್ ಮಾಡಬಹುದು. ಬ್ರ್ಯಾಂಡ್ ಮತ್ತು service reputation protection. Direct control ಇರೋದ್ರಿಂದ ಸರ್ವಿಸ್ ಫೇಲ್ಯೂರ್ ನ ರಿಸ್ಕ್ ಆಗೋದು. ಇದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಬಹುದು. ನಷ್ಟ: high capital investment. Vehicle purchase ಮಾಡೋದು ಅಥವಾ ಲೀಸ್ ತಗೊಳ್ಳೋದು, ಇನ್ಫ್ರಾಸ್ಟ್ರಕ್ಚರ್ ಮೇಂಟೈನ್ ಮಾಡೋದು, ಡ್ರೈವರ್ಸ್ ಹೈರ್ ಮಾಡೋದು ಮತ್ತೆ ಫ್ಲೀಟ್ ಮ್ಯಾನೇಜ್ ಮಾಡೋದು, ಇವೆಲ್ಲ ದೊಡ್ಡ ಅಪ್ ಫ್ರಂಟ್ ಮತ್ತು ಆನ್ ಗೋಯಿಂಗ್ ಎಕ್ಸ್ಪೆಂಡಿಚರ್ ಆಗಬಹುದು. ಕಾಂಪ್ಲೆಕ್ಸ್ ಮ್ಯಾನೇಜ್ಮೆಂಟ್ ಮತ್ತು operation. Fleet maintenance, route planning, compliance ಮತ್ತು ಡ್ರೈವರ್ ಮ್ಯಾನೇಜ್ಮೆಂಟ್ಗೆ ಸ್ಕಿಲ್ಡ್ ಪರ್ಸನ್ ಬೇಕು. Lower flexibility for scaling down. Fixed asset ಮತ್ತು operational overhead demand downturn time ಅಲ್ಲಿ ಬರ್ಡನ್ ಆಗುತ್ತೆ. ಕಾಂಟ್ರಾಕ್ಟ್ ಬೇಸ್ಡ್ ಮಾಡೆಲ್ಸ್ ಹಾಗೆ ಈಸಿಯಾಗಿ ಸ್ಕೇಲ್ ಮಾಡೋದು ಪಾಸಿಬಲ್ ಅಲ್ಲ. ನೀವೊಂದು ಸ್ಟಾರ್ಟ್ಅಪ್ ಆಗಿದ್ರೆ ಮತ್ತೆ ಹೆವಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಫಾಸ್ಟ್ ಗ್ರೋ ಮಾಡೋಕೆ ಫುಲ್ಲಿ ಔಟ್ಸೋರ್ಸ್ಡ್ ಮಾಡೆಲ್ ಬೆಸ್ಟ್ ಆಗುತ್ತೆ. ಯಾವ ಕಂಪನಿ ಸ್ಕೇಲ್ ಮಾಡೋಕ್ ನೋಡ್ತಾರೆ, ಆದ್ರೆ ಅಸೆಟ್ ಓನ್ ಮಾಡೋದ್ರಿಂದ ತಪ್ಸ್ಕೊಳಕ್ ನೋಡ್ತಾರೆ, ಅವರಿಗೆ asset light model 3PL contract ಒಂದು ಒಳ್ಳೆಯ ಆಪ್ಷನ್ ಆಗುತ್ತೆ. ದೊಡ್ಡ ಕಂಪನೀಸ್ ಅವರು ರೆಗ್ಯುಲರ್ಲಿ ತುಂಬಾ ಗೂಡ್ಸ್ ಮೂವ್ ಮಾಡ್ತಾರೆ ಮತ್ತೆ ಅವರಿಗೆ ಕಂಪ್ಲೀಟ್ ಕಂಟ್ರೋಲ್ ಬೇಕು. ಅವರಿಗೆ ಓನ್ ಫ್ಲೀಟ್ ಯೂಸ್ ಮಾಡೋದು ಬೆಸ್ಟ್ ಆಪ್ಷನ್ ಆಗುತ್ತೆ. ನಿಮ್ಮ ಬಿಸ್ನೆಸ್ ಸೈಜ್, ಶಿಪ್ಮೆಂಟ್ ವಾಲ್ಯೂಮ್ ಮತ್ತೆ ನೀಡ್ಸ್ ಪ್ರಕಾರ ಯಾವ ಲಾಜಿಸ್ಟಿಕ್ ಮಾಡೆಲ್ ಕಾಸ್ಟ್ ಕಂಟ್ರೋಲ್ ಮತ್ತೆ ಫ್ಲೆಕ್ಸಿಬಿಲಿಟಿಗೆ ಬೆಸ್ಟ್ ಬ್ಯಾಲೆನ್ಸ್ ಕೊಡುತ್ತೋ ಅದನ್ನ ನೀವೇ ಡಿಸೈಡ್ ಮಾಡಬೇಕು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.